ಬೆಂಗಳೂರಿನಲ್ಲಿ 22 ವರ್ಷದ ಟೆಕ್ಕಿ ಆತ್ಮಹತ್ಯೆಗೆ ಶರಣಾಗಿರುವಂಥದ್ದು. ಪ್ರತಿಷ್ಠಿತ ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಂಥ ಟೆಕ್ಕಿ, 22 ವರ್ಷದ ಯಾಜ್ಜಿಕ್ ಆತ್ಮಹತ್ಯೆಗೆ ಶರಣಾದಂಥ ಟೆಕ್ಕಿ, 22 ವರ್ಷ ಈಗಷ್ಟೇ ಸೇರ್ಕೊಂಡಿರ್ಬೇಕು ಕಂಪ್ನಿಗೆ, ದುಡಿಲಿಕ್ಕೆ ಈಗಷ್ಟೇ ಶುರು ಮಾಡಿರುವಂಥ ಸಂದರ್ಭ ಆತ್ಮಹತ್ಯೆಗೆ ಶರಣಾಗಿದ್ದಾನಂತೆ. ಹಾಸನ ಜಿಲ್ಲೆ ಸಕಲೇಶ್ಪುರ ಮೂಲದ ಯಾಜ್ಜಿಕ್ ಇನ್ನ ಎಲೆಕ್ಟ್ರಾನಿಕ್ ಸಿಟಿಯ ನೀಲಾದ್ರಿ ನಗರದಲ್ಲಿ ಈ ಘಟನೆ ನಡೆದಿದೆ. ಯಾಜ್ಞಿಕ್ ಅಂತ ಆತನ ಹೆಸರು. ಎಲೆಕ್ಟ್ರಾನಿಕ್ ಸಿಟಿಯ ನೀಲಾದ್ರಿ ನಗರದಲ್ಲಿ ನಡೆದಿರುವಂತಹ ಒಂದು ಘಟನೆ. ಸ್ಥಳಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಭೇಟಿಯನ್ನು ಕೊಟ್ಟು ಪರಿಶೀಲನೆ ಮಾಡಿದ್ದಾರೆ. ಹೀಲಿಯಂ ಗ್ಯಾಸ್ ಬಳಸಿ ಆತ್ಮಹತ್ಯೆ ಮಾಡಿಕೊಂಡಿರುವಂತ ಶಂಕೆ ವ್ಯಕ್ತವಾಗಿದೆ. ಬಲೂನ್ಗೆ ಬಳಸುವಂತ ಹೀಲಿಯಂ ಗ್ಯಾಸ್ ಮುಖಕ್ಕೆ ಕವರ್ ಬಳಸಿಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ. ಬಟ್ ಅದಕ್ಕೆ ಕಾರಣ ಏನು, ಯಾವ ಕಾರಣಕ್ಕೋಸ್ಕರ ಈತ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನೆ, ಇನ್ನು ಅದ್ರ ಬಗ್ಗೆ ಮಾಹಿತಿ ಸಿಗ್ಬೇಕಾಗಿರುವಂಥದ್ದು. ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸವನ್ನ ಮಾಡ್ಕೊಂಡಿದ್ದ, 22 ವರ್ಷ, ಇನ್ನು ಒಂದು ವರ್ಷ ಆಗಿರುತ್ತಷ್ಟೇ ಈತ ಮ್ಯಾಕ್ಸಿಮಮ್ ಕೆಲಸಕ್ಕೆ ಸೇರಿ. 22 ವರ್ಷದ ಯಾಜ್ಞಿಕ್ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥದ್ದು. ಹಾಸನ ಜಿಲ್ಲೆ ಸಕಲೇಶ್ಪುರ ಮೂಲದವನು ಅಂತ ಗೊತ್ತಾಗ್ತಾ ಇದೆ. ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಸ್ಥಳಕ್ಕೆ ಹೋಗಿ ಭೇಟಿಯನ್ನ ಕೊಟ್ಟಿದ್ದಾರೆ. ಹೀಲಿಯಂ ಗ್ಯಾಸ್ ಇರುತ್ತಲ್ಲ, ಅದನ್ನ ಮುಖಕ್ಕೆ ಕವರ್ ಮಾಡಿಕೊಂಡು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನಂತೆ. ಈ ಹೀಲಿಯಂ ಗ್ಯಾಸ್ ಅಂದ್ರೆ ಬಲೂನ್ಗೆ ಬಳಸುವಂತ ಗ್ಯಾಸ್, ಅದು ಮೇಲೆ ಹೋಗುತ್ತಲ್ಲ ಬಲೂನು, ಅದಕ್ಕೆ ಬಳಸುವಂತ ಗ್ಯಾಸ್ ಅದು ಹೀಲಿಯಂ ಗ್ಯಾಸ್. ಅದನ್ನ ಹೀಲಿಯಂ ಗ್ಯಾಸ್ ಅನ್ನ ಯೂಸ್ ಮಾಡಿಕೊಂಡು ಮುಖ ಕವರ್ ಮಾಡಿಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುನಿರಾಜು, 22 ವರ್ಷ, ಇನ್ನು ಒಂದು ವರ್ಷ ಆಗಿರ್ಬೇಕಷ್ಟೇ ಈತ ಕೆಲ್ಸಕ್ಕೆ ಸೇರಿ. ಯಾವ ಕಾರಣಕ್ಕೆ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾನಂತೆ? ಹೀಲಿಯಂ ಗ್ಯಾಸ್ ಬಳಸ್ಕೊಂಡು ಅಂತ ಹೇಳಲಾಗ್ತಾ ಇದೆ, ಅದೆಲ್ಲಿ ಸಿಗ್ತಾ ಇತ್ತಂತೆ, ಅದೆಲ್ಲಿ ಸಿಕ್ತಂತೆ? ನಾ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಹೋಗಿದ್ದಾರೆ, ಏನ್ ಪ್ರಾಥಮಿಕವಾಗಿ ಅವ್ರಿಗೆ ಏನ್ ಮಾಹಿತಿ ಲಭ್ಯವಾಗ್ತಾ ಇದೆ?
ಪೃಥ್ವಿ, ಬೆಂಗಳೂರಿನಲ್ಲಿ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಈಗ ಆತ್ಮಹತ್ಯೆಗೆ ಶರಣಾಗಿರೋದು. ಏನು ಬಲೂನ್ಗೆ ಬಳಸುವಂತ ಹೀಲಿಯಂ ಗ್ಯಾಸ್ ಏನಿದೆ, ಆ ಒಂದು ಗ್ಯಾಸ್ ಅನ್ನ ಮುಖಕ್ಕೆ ಹರಿಸಿಕೊಂಡು ಆತ ಒಂದು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಬೆಂಗಳೂರಿನ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ಈಗಾಗಲೇ ಸ್ಥಳಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸರು ಕೂಡ ಈಗ ದೌಡಾಯಿಸಿ ಅಲ್ಲಿ ಒಂದು ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಏನು ಹಾಸನ ಜಿಲ್ಲೆ ಸಕಲೇಶ್ಪುರ ಮೂಲದ ಈ ಟೆಕ್ಕಿ ಏನಿದ್ದಾನೆ, ಈತ ಬೆಂಗಳೂರಿನ ಒಂದು ಪ್ರತಿಷ್ಠಿತ ಒಂದು ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದ. ಆದ್ರೆ ಇತ್ತೀಚೆಗೆ ಏನು ವರ್ಕ್ ಫ್ರಮ್ ಹೋಮ್ ಇದ್ದಿದ್ರಿಂದ ಆತ ಮನೆಯಲ್ಲೇ ಒಂದು ಕೆಲಸವನ್ನು ಮಾಡ್ತಾ ಇರ್ತಾನೆ. ಆದ್ರೆ ಬೆಂಗಳೂರಿನಲ್ಲಿ ಒಂದು ಎಕ್ಸಾಮ್ ಇರುತ್ತೆ, ಆ ಒಂದು ಎಕ್ಸಾಮ್ ಸಲುವಾಗಿ ಆತ ಇತ್ತೀಚೆಗೆ ಬೆಂಗಳೂರಿಗೆ ಬಂದಾಗ ಎಲೆಕ್ಟ್ರಾನಿಕ್ ಸಿಟಿಯ ಒಂದು ಲಾಡ್ಜ್ನಲ್ಲಿ ಒಂದು ರೂಮ್ ಅನ್ನು ಕೂಡ ಪಡ್ಕೊಂಡು ಅಲ್ಲಿ ನೆಲೆಸಿರ್ತಾನೆ. ನಿನ್ನೆ ಏನು ಆತ ಒಂದು ಪೀಣ್ಯದ ಒಂದು ಕಂಪ್ನಿಗೆ ಹೋಗಿ ಅಲ್ಲಿ ಒಂದು ಹೀಲಿಯಂ ಗ್ಯಾಸ್ ಅನ್ನ ಒಂದು ಪ್ಯಾಕ್ ಮಾಡ್ಕೊಂಡು ಪರ್ಚೇಸ್ ಮಾಡಿದ್ದಾನೆ. ನಂತರ ಲಾಡ್ಜ್ಗೆ ಬಂದ ಸಂದರ್ಭದಲ್ಲಿ ಆ ಒಂದು ಹೀಲಿಯಂ ಗ್ಯಾಸ್ ಅನ್ನ ಮುಖಕ್ಕೆ ಹರಿಸಿಕೊಂಡು ಆತ ಈಗ ಆತ್ಮಹತ್ಯೆಗೆ ಶರಣಾಗಿರೋದು. ಆದ್ರೆ ಆತ್ಮಹತ್ಯೆಗೆ ಕಾರಣ ಏನು ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾಗಿ ಮಾಹಿತಿ ಸಿಗ್ತಾ ಇಲ್ಲ. ಈಗಾಗಲೇ ಸ್ಥಳಕ್ಕೆ ಪೊಲೀಸರು ಕೂಡ ಭೇಟಿ ಕೊಟ್ಟಿದ್ದಾರೆ, ಮತ್ತೆ ಅವರ ಮನೆಯವ್ರಿಗೂ ಕೂಡ ಒಂದು ಮಾಹಿತಿಯನ್ನು ಕೊಟ್ಟು ಅವರನ್ನ ಕರೆಸುವಂತ ಪ್ರಯತ್ನ ಕೂಡ ಈಗ ಪೊಲೀಸರು ಮಾಡ್ತಾ ಇದ್ದಾರೆ. ಆದ್ರೆ ಆತ್ಮಹತ್ಯೆಗೆ ನಿಖರ ಕಾರಣ ಏನು ಅನ್ನೋದ್ರ ಬಗ್ಗೆ ಮನೆಯವರು ಬಂದ ಬಳಿಕ ಈ ಒಂದು ವಿಚಾರ ಈಗ ಬೆಳಕಿಗೆ ಬರುತ್ತೆ. ಈಗಾಗಲೇ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಒಂದು ಪ್ರಕರಣ ಕೂಡ ದಾಖಲಾಗಿದ್ದು, ಈ ಒಂದು ಘಟನೆ ಬಗ್ಗೆ ತನಿಖೆಯನ್ನು ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ಪೃಥ್ವಿ.
ಅವ್ರ ಪೋಷಕರೇನಾದ್ರೂ ಬಂದಿದಾರಾ? ಡೆತ್ ನೋಟ್ ಆ ರೀತಿಯಾಗಿ ಬರ್ದಿರುವಂತದ್ದು ಏನಾದ್ರೂ ಸಿಕ್ಕಿದೆಯಾ ಅಂತ?
ಈಗಾಗಲೇ ಸ್ಥಳಕ್ಕೆ ಅವರ ರಿಲೇಷನ್ ಒಬ್ರು ಬಂದಿದ್ದಾರೆ. ಆದ್ರೆ ಅವರು ಯಾವ ಕಾರಣಕ್ಕೋಸ್ಕರ ಮಾಡ್ಕೊಂಡಿರ್ಬೋದು ಅನ್ನೋದ್ರ ಬಗ್ಗೆ ಅವ್ರಿಗೂ ಕೂಡ ಇನ್ನೂ ಸ್ಪಷ್ಟವಾಗಿ ಮಾಹಿತಿ ಸಿಗ್ತಾ ಇಲ್ಲ. ಆದ್ರಿಂದ ಮನೆಯವರು ಬಂದ ಬಳಿಕ ಏನಾದರೂ ಮನೆಯವ್ರಿಗೆ ಏನಾದರೂ ಮಾಹಿತಿ ಕೊಟ್ಟಿದ್ನ ಅಥವಾ ಬೇರೆ ಏನಾದರೂ ವಿಚಾರಗಳು ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ಪೊಲೀಸರು ಮಾಹಿತಿಯನ್ನು ಕಲೆಕ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಈ ಒಂದು ಸಂದರ್ಭದಲ್ಲಿ ಲಾಡ್ಜ್ನಲ್ಲಿ ಯಾವುದೇ ರೀತಿಯ ಒಂದು ಡೆತ್ ನೋಟ್ ಆಗಲಿ ಅಥವಾ ಬೇರೆ ವಸ್ತುಗಳು ಕೂಡ ಇನ್ನೂ ಸದ್ಯಕ್ಕೆ ಪತ್ತೆ ಆಗಿಲ್ಲ. ಆದ್ರೆ ಪೊಲೀಸರು ಆ ಒಂದು ರೂಮ್ ಅನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಆತನ ಲಗೇಜ್ ಏನಿದೆ ಆ ಒಂದು ಲಗೇಜ್ ಅನ್ನು ಕೂಡ ಒಂದು ಪರಿಶೀಲನೆ ಮಾಡಿ ಅದರಲ್ಲಿ ಏನಾದರೂ ಬೇರೆ ಏನಾದ್ರು ಕಾಪೀಸ್ ಇದೆಯಾ ಅಥವಾ ಬೇರೆ ಏನಾದ್ರು ವಿಚಾರಗಳು ಇದೆಯಾ ಅನ್ನೋದ್ರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಯಾವ ಕಾರಣಕ್ಕೋಸ್ಕರ ಆತ ಪೀಣ್ಯಕ್ಕೆ ತೆರಳಿದ, ಮತ್ತೆ ಅಲ್ಲಿ ಹೀಲಿಯಂ ಅನ್ನ ಏಕೆ ಖರೀದಿ ಮಾಡಿದ್ದ, ಈ ರೀತಿಯಾಗಿ ಒಂದು ಪ್ಲಾನ್ ಅನ್ನ ಏಕೆ ರೂಪಿಸಿದ್ದ ಅನ್ನೋದ್ರ ಬಗ್ಗೆ ಪೊಲೀಸರಿಗೂ ಕೂಡ ಕೆಲವು ಅನುಮಾನ ಇದ್ದು ಅದ್ರ ಬಗ್ಗೆ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ. ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.